Sir, ಮುಂದಿನ ನಡೆ ಏನು ಅಂತ ಸರ್?
ನಾನು ಎರಡು ಮೂರು ವಿಷಯನ ನಿಮ್ಮ ಮುಖಾಂತರ ಫೈನಲ್ ಮಾಡಲಿಕ್ಕೆ ತೀರ್ಮಾನ ಮಾಡಿ ಹೇಳ್ತಾ ಇದ್ದೀನಿ. ಒಂದು, ಎಲ್ಲೋ ಪೇಪರ್ ಅನೌನ್ಸ್ ಹಾಕ್ಬಿಟ್ಟಿದ್ದಾರೆ ಕಾಂಗ್ರೆಸ್ನವರು ಕ್ಯಾಂಡಿಡೇಟ್ ಚೇಂಜ್ ಮಾಡಿ ನಿಮಗೆ ಬಿ ಫಾರಂ ಕೊಟ್ಟರೆ ನಿಲ್ತೀರಾ ಅಂತೇಳಿ. ಖಂಡಿತ ನಿಲ್ಲಲ್ಲ ನಾನು. ಬಿ ಫಾರಂ ಚೇಂಜ್ ಮಾಡಿಕೊಟ್ಟು ಕಾಂಗ್ರೆಸ್ನವ್ರು ಕೊಟ್ಟರು ನಿಲ್ಲಲ್ಲ, BJPಯವರೇ ಮತ್ತೆ ಕರೆದು ನಿಲ್ಲಂದ್ರು ನಿಲ್ಲಲ್ಲ. ನಾನಂತ ಸಣ್ಣ ಲೆವೆಲ್ಗಿಳಿದು ರಾಜಕಾರಣ ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ. ಸೋಮಣ್ಣವರೇ ಬೇಡ ನೀವು ನಿಲ್ಲಿ ಅಂತ BJP ಕರೆದ್ರು ನಾನು ಮತ್ತೆ ನಿಲ್ಲಲ್ಲ. ಯಾರೋ ಬಂದು ಹೇಳಿ ನೋಡ್ಕೊಂಬಂದೆ ಎಣ್ಣ ನಾನು ಮದುವೆ ಆಗುವಷ್ಟು ಸಣ್ಣತನ ನಾನು ಮಾಡಲ್ಲ. ದಯಮಾಡಿ ಕ್ಲಿಯರ್ ಮಾಡಿ, ನಾನು ಕಾಂಗ್ರೆಸ್ನವ್ರ ಜೊತೆ ಅಂತ ಯಾವ ಚರ್ಚೆನೂ ಮಾಡಿಲ್ಲ, ಯಾರೂ ನನ್ನ ಕೇಳಿಲ್ಲ. ಯಾಕೆ ಪೇಪರ್ಲಿ ಹೆಂಗೆಲ್ಲ ಬರೀತಾವ್ರೋ ನಂಗೆ ಗೊತ್ತಿಲ್ಲ. ಕಾಂಗ್ರೆಸ್ ಕ್ಯಾಂಡಿಡೇಟ್ ಚೇಂಜ್ ಮಾಡ್ಬಿಟ್ಟು ಮಾಧುಸ್ವಾಮಿ ಕೊಡೋ ಯೋಚನೆ ಮಾಡೋರೆ ಬಿಡೋರೆ, ಇವ್ಯಾವೂ ನನ್ನ ಜೊತೆ ಚರ್ಚೆ ಆಗಿಲ್ಲ. ನನಗೆ ಕಾಂಗ್ರೆಸ್ನಲ್ಲಿ ಒಂದೋ ಎರಡೋ ಮೂರೋ ಜನ ಈಗ ಭಾಳ ಸಕ್ರಿಯವಾಗಿರೋರಲ್ಲ, ಅಲ್ದವ್ರು ಮಾತಾಡಿದ್ದಾರೆ.
ನರಸಿಂಹ ಭಟ್ ಹನಿ ಪಾರ್ಕ್ನಿಂದ ವರ್ಷಕ್ಕೆ 40 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆ್ಯಪ್ ಡೌನ್ಲೋಡ್ ಮಾಡಿ.
ನಾನು ಅವ್ರಿಗೇನೂ ಹೇಳಿಲ್ಲ. ನಾನು ನಮ್ಮ ಕಾರ್ಯಕರ್ತರನ್ನ ಕರೆದು ನಮ್ಮ ನಡೆನ ರೂಪಿಸ್ಕೋತೀವಿ, ಬೇಕಾದಷ್ಟು ವಿಷಯಗಳು ಚರ್ಚೆ ಮಾಡೋಕ್ಕಿದೆ, ಅವೆಲ್ಲವನ್ನು ಮಾಡ್ತೀವಿ ಅಂತ ಹೇಳಿದ್ದೀವಿ. ನಾನು ಯಾರಿಗೂ ನಾನು ಕಾಂಗ್ರೆಸ್ಸಿಗೆ ಬರ್ತಿದ್ದೀನಿ, ಬಂದೇ ಬರ್ತೀನಿ ಅಂತ ಕಮಿಟ್ ಮಾಡಿಲ್ಲ. ಮನೆಗೆ ಬಂದವ್ರಿಗೆ ಮಾತಾಡಬೇಕು, ಸೌಜನ್ಯವಾಗಿ ಮಾತಾಡಿ ಕಳಿಸಿದ್ದೀನಿ ಬಿಟ್ಟರೆ ಕಾಂಗ್ರೆಸ್ಸಿಗೆ ಬರ್ತೀನಿ ಅಂತ ಹೇಳಿಲ್ಲ, ಬರಲ್ಲ ಅಂತಲೂ ಹೇಳಿಲ್ಲ. ನಾನು ಅದನ್ನು ನಿಮಗೆ ಸ್ಪಷ್ಟ ಮಾಡ್ತೀನಿ. ಆದರೆ ಈ ಚುನಾವಣೆಗೆ ನಾನು ಆ ಕಂಡೀಷನ್ನು ಈ ಕಂಡೀಷನ್ನು ಹಾಕಿ ಹೇಳಿದರೆ ಮಾಡಿದ್ದಾರೆ ಅಂದರೆ ಅದನ್ನು ಯಾರೂ ತಪ್ಪು ತಿಳ್ಕೋಬಾರ್ದು. ನನ್ನ ಹತ್ರ ಯಾವುದು ಅಂತ ಚರ್ಚೆ ನಡೆದಿಲ್ಲ, ನನಗೆ ಯಾವ ಆಮಿಷನೂ ಯಾರೂ ಒಡ್ಡಿಲ್ಲ, ಯಾವ ಸ್ಥಾನ ಕೊಡ್ತೀನಿ ಅಂತಲೂ ಯಾರೂ ಮಾತಾಡಿಲ್ಲ, ನಾನು ಯಾವ ಚರ್ಚೆಗಳಿಗೆ ಇನ್ನೂ ಹೋಗಿಲ್ಲ. BJPಲಿ ಅಶೋಕ್ ಅವರು ಇವರೆಲ್ಲ ಬಂದಿದ್ದು ನಿಜ. ನಾನು ಅವ್ರಿಗೆ ಹೇಳಿದೆ ಏನಾಗಿದೆ ಅಂತ ಬರ್ತೀರಾ, ಯಾಕೆ ಬರ್ತೀರಾ ಅಂತ ಕೇಳಿದೆ. ಇಲ್ಲ, ನಾವು ಬಂದು ಮಾತಾಡ್ಕೊಂಡು ಹೋದ್ರೆ ತಪ್ಪೇನು ಅಂತ ಜಯರಾಮ್ ಅವ್ರು ಕರ್ಕೊಂಡು ಅಶೋಕ್ ಗೋಪಾಲಯ್ಯನವ್ರು ಮನೆಗೆ ಬಂದರು.